ಇವತ್ತು ಚಿಕ್ಕೋಡಿ ತಾಲೂಕಿನ ಕರಗಾಂವ್ ಬೀರದೇವರ ಪವಾಡಗಳ ಬಗ್ಗೆ ತಿಳಿಯೋಣ. ಪ್ರಾಚೀನ ಕಾಲದಲ್ಲಿ ಈ ಪ್ರದೇಶದಲ್ಲಿ ಕರೀರ ಮರಗಳನ್ನು ಹೆಚ್ಚಾಗಿ ಬೆಳೆಯುತ್ತಿದ್ದರು. ಹೀಗಾಗಿ ಈ ಪ್ರದೇಶಕ್ಕೆ ಕರೀರಗಾವೆ, ಕರಗಾವೆ, ಕರಗಾಂವ್, ನಂತರ ಮರಾಠರ ಕಾಲದಲ್ಲಿ ಕರಗಾವೆ, ನಂತರ ಕರಗಾಂವ್ ಆಯಿತು. ಈ ದೇವರ ಬಗ್ಗೆ ಹಿರಿಯರು ಹೇಳುವ ಹಾಗೆ ಪ್ರಾಚೀನ ಕಾಲದಲ್ಲಿ ಈ ಪ್ರದೇಶಕ್ಕೆ ದನಕರುಗಳು, ಆಕಳುಗಳು ಆಹಾರಕ್ಕಾಗಿ ಮೇಯಿಸಲು ಬರುತ್ತಿದ್ದರು. ಪ್ರತಿನಿತ್ಯ ಆಹಾರ ಅರಸಿ ಬರುತ್ತಿದ್ದ ಆಕಳುಗಳಲ್ಲಿ ಒಂದು ಆಕಳು ಈ ಸ್ಥಳದಲ್ಲಿ ಹುತ್ತಿಗೆ ಹಾಲು ಉಣಿಸುತ್ತಿತ್ತು. ಪ್ರತಿನಿತ್ಯ ಈ ರೀತಿ ಮಾಡುತ್ತಿತ್ತು. ಅದರ ಮಾಲೀಕನಿಗೆ ಈ ಆಕಳು ಯಾಕೋ ಹಾಲು ಕಡಿಮೆಯಾಗಿ ಕೊಡುತ್ತಿದೆಯಲ್ಲ ಎಂದು ಅದನ್ನು ಕಾವಲು ಕಾಯಲು ಬಂದು ಪ್ರತ್ಯಕ್ಷವಾಗಿ ನೋಡುತ್ತಾನೆ. ಆ ಆಕಳು ಹುತ್ತಿಗೆ ಹಾಲನ್ನು ಕುಡಿಸುತ್ತಿತ್ತು. ಇದನ್ನರಿತ ಮಾಲೀಕ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಹುತ್ತಿಯನ್ನು ಅಗೆದಾಗ ಅವರಿಗೆ ದೇವರ ಮೂರ್ತಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಆಗ ಅಲ್ಲಿಂದ ಈ ದೇವರಿಗೆ ಜನರು ಕರೆಸಿದ್ದ ಬೀರಸಿದ್ದ ಬೀರಪ್ಪ ಈಗ ಬೀರದೇವರೆಂದು ನಾಮಕರಣ ಜನರಿಂದ ಆಯಿತು. ಅಲ್ಲಿಂದ ಬೀರದೇವರ ಮಹಿಮೆ ಇತಿಹಾಸ ಪ್ರಾರಂಭವಾಯಿತು. ಸ್ವತಂತ್ರ ಪೂರ್ವದಲ್ಲಿ ಈ ಭಾಗದ ಗ್ರಾಮಗಳು ಕೊಲ್ಲಾಪುರ ಸಂಸ್ಥಾನ ಹಾಗೂ ತದನಂತರ ಸಾಂಗ್ಲಿ ಸಂಸ್ಥಾನಕ್ಕೆ ಒಳಪಟ್ಟಿದ್ದವು. ಆಗ ಈ ದೇವಸ್ಥಾನಕ್ಕೆ ಜಾತ್ರೆಯ ಸಮಯದಲ್ಲಿ ಕಾವಲಕ್ಕಾಗಿ ಓರ್ವ ಪೊಲೀಸ್ ಅಧಿಕಾರಿ ಬರುತ್ತಾನೆ. ದೇವಸ್ಥಾನದಲ್ಲಿ ದಿನಕ್ಕೆ ಎರಡು ಬಾರಿ ಪೂಜೆ ಮತ್ತು ಬೀರಪ್ಪನಿಗೆ ಗಾಂಜಾ ಸೇವನೆ ನೈವೇದ್ಯ ರೂಪದಲ್ಲಿ ನೀಡಲಾಗುತ್ತಿತ್ತು. ಈ ಸಮಯದಲ್ಲಿ ಗರ್ಭಗುಡಿ ಹತ್ತಿರ ಯಾರೋ ಇರಬಾರದು ಎಂಬ ಅಲಿಖಿತ ನಿಯಮವಿತ್ತು. ಆದರೆ ಇದನ್ನೆಲ್ಲ ಧಿಕ್ಕರಿಸಿದ ಪೊಲೀಸನು ಅಲ್ಲಿಯೇ ಕುಳಿತುಕೊಂಡನು. ಅದೇ ಕ್ಷಣದಲ್ಲಿ ಆತನ ಕಾಲುಗಳು ಮತ್ತು ಕಣ್ಣುಗಳು ಹೋದವು ಎಂಬ ಮಾಹಿತಿ ಇದೆ. ದೀಪಾವಳಿಯ ಪಾಡ್ಯೆಯ ದಿನ ಅತಿ ವಿಜೃಂಭಣೆಯಿಂದ ಈ ಜಾತ್ರೆ ನೆರವೇರುತ್ತದೆ. ಪ್ರತಿ ವರ್ಷದ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಬೀರದೇವರ ಹುಟ್ಟುಹಬ್ಬದ ಅನ್ನು ಆಚರಿಸಿಕೊಳ್ಳುತ್ತಾರೆ. ಗುರುವಾರ, ರವಿವಾರ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ದೇವರ ಹೇಳುವ ಕಾರ್ಯಕ್ರಮವೂ ಇರುತ್ತದೆ. ಪ್ರತಿದಿನ ಬೆಳಿಗ್ಗೆ ಪೂಜೆ ಆದ ನಂತರ ಭಕ್ತರು ಕೌಲು ಕೇಳುವ ವಾಡಿಕೆಯೂ ಇರುತ್ತದೆ. ಈ ದೇವಸ್ಥಾನವನ್ನು ಮುಂಭಾಗದಲ್ಲಿ ಕೆಂಪು ಮಿಶ್ರಿತ ಕಲ್ಲಿನಿಂದ ಕೆತ್ತಲಾಗಿದೆ. ಗರ್ಭಗುಡಿ ಹಾಗೂ ಒಳಗಿನ ಗೋಡೆಗಳನ್ನು ಕಪ್ಪು ಕಲ್ಲಿನಿಂದ ಕಟ್ಟಿಸಲಾಗಿದೆ. ಧನ್ಯವಾದಗಳು.